ಇದರೊಂದಿಗೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ನಾನು ಕೇಳ್ಕೊಳ್ತೇನೆ.
ಜ್ಯೋತಿ ಬೆಳಗಿಸು, ಆತ್ಮ ಜ್ಯೋತಿ ಬೆಳಗಿಸು, ಜ್ಯೋತಿ ಬೆಳಗಿಸು, ಆತ್ಮ ಜ್ಯೋತಿ ಬೆಳಗಿಸು, ಜ್ಯೋತಿ ಬೆಳಗಿಸು, ಮನದ ಜ್ಯೋತಿ ಬೆಳಗಿಸು, ಜ್ಯೋತಿ ಬೆಳಗಿಸು, ಮನದ ಜ್ಯೋತಿ ಬೆಳಗಿಸು, ಜ್ಯೋತಿ ಬೆಳಗಿಸು, ಆತ್ಮ ಜ್ಯೋತಿ ಬೆಳಗಿಸು. ಕವಿದ ಕತ್ತಲೆ ಕಳೆವ ಜ್ಯೋತಿ, ಶುದ್ಧಗೊಳಿಪ ಜ್ಯೋತಿ.
ಧನ್ಯವಾದಗಳು ಸರ್ವ ಸಹೋದರ ಸಹೋದರಿಯರಿಗೆ. ಮುಂದಿನದಾಗಿ ನಾನು ವಿನಂತಿ ಮಾಡಿಕೊಳ್ತೇನೆ, ಸಹೋದರಿ ಜಾನಕಿಯವರು ತಮ್ಮ ಉದ್ಘಾಟನಾ ಭಾಷಣವನ್ನು ನಮ್ಮೆಲ್ಲರಿಗೂ ನೀಡಬೇಕಾಗಿ ಕೇಳ್ಕೊಳ್ತೇನೆ.
ಎಲ್ಲರಿಗೂ ಶುಭ ಮುಂಜಾನೆ. ವೇದಿಕೆಯಲ್ಲಿ ಉಪಸ್ಥಿತರಿರುವ ಗೌರವಾನ್ವಿತರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ರಾಜಯೋಗ ಅಭ್ಯಾಸ ಮಾಡುವ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಅನುಯಾಯಿಗಳೇ, ಇವತ್ತು ಇಲ್ಲಿ ನಮ್ಮ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ Bagalkot ಶಾಖೆಯಲ್ಲಿ ಸಂವಿಧಾನ ದಿನಾಚರಣೆಯನ್ನು ಆಚರಣೆ ಮಾಡುವ ಸಂಬಂಧ ನನ್ನನ್ನು ಕರೆದಾಗ ನನಗೆ ತುಂಬ ಖುಷಿಯಿಂದ ಒಪ್ಕೊಂಡೆ. ಅವರು ನಾನು ಇಲ್ಲಿಗೆ ಬಂದಾಗಿಂದನೂ ಕರಿತಾ ಇದ್ದರು ಬನ್ನಿ ಅಂತ. ನಂಗೆ ಇಲ್ಲಿಗೆ ಬರೋಕ್ಕೆ ಆಗಿರಲಿಲ್ಲ. ಇವತ್ತಿನ ಒಂದು ಅರ್ಥಪೂರ್ಣವಾದ ದಿನ ನಾನು ಇಲ್ಲಿಗೆ ಬಂದಿದ್ದು ನನಗೆ ತುಂಬ ಸಂತಸ ತಂದಿದೆ.
ಯಾಕೆಂದರೆ ಸಂವಿಧಾನದ ಒಂದು ಮೌಲ್ಯಗಳು ಕೂಡ ಸಮಾನತೆ, ಭ್ರಾತೃತ್ವ, ಸಹೋದರತೆ, ಸ್ವಾತಂತ್ರ್ಯ, ಈ ಥರ ಮೂರು ಒಂದು ಅಮೂಲ್ಯವಾದ ಮೌಲ್ಯಗಳನ್ನು ಸಂವಿಧಾನ ಭಾರತೀಯರೆಲ್ಲರಿಗೂ ನೀಡಿದೆ. ಈಶ್ವರಿ ವಿಶ್ವವಿದ್ಯಾಲಯ ಕೂಡ ಅಂಥದೇ ಮೌಲ್ಯಗಳನ್ನು ಪಸರಿಸುವ ಕೆಲಸವನ್ನು ಮಾಡ್ತಾ ಇದೆ. ಅದು ಅಧಿಕೃತ, ಈಗ ಸರ್ಕಾರ ಅಧಿಕೃತವಾಗಿ ನಾವು ಮಾಡ್ತೀವಿ, ನಮ್ಮದೆಲ್ಲರದ್ದು ಜವಾಬ್ದಾರಿ ಕರ್ತವ್ಯ ಇದೆ. ಇದು ಅದಲ್ಲದೆ ಅಧಿಕೃತವಾಗಿ ಅಲ್ಲದೆ ಅಂತಹದೇ ಮೌಲ್ಯಗಳನ್ನು ಭಾರತೀಯರೆಲ್ಲರಿಗೂ ಮತ್ತು ಕೂಡ ನಿಮ್ಮ ಶಾಖೆ ಇದೆ ಅಲ್ವಾ, ವಿದೇಶಗಳಲ್ಲೂ ಕೂಡ ಇಂತಹುದೇ ಮೌಲ್ಯಗಳನ್ನು ಅವರು ಪಸರಿಸ್ತಿದ್ದಾರೆ. ಯಾಕೆ ಅಂದರೆ ನಾವು ಎಷ್ಟೇ ಪ್ರಾಪಂಚಿಕವಾದ ಅಭಿವೃದ್ಧಿಗಳನ್ನು ಅಥವಾ ಐಷಾರಾಮಿ ಐಹಿಕ ಭೋಗಗಳನ್ನು ಕೂಡ ಮಾಡಿದಾಗಲೂ ಕೂಡ ಮನಸ್ಸಿಗೆ ಒಂದು ಬೇರೆಯದೇ ಆದ ಒಂದು ಸಂಸ್ಕಾರ, ಶಿಕ್ಷಣ, ಕಲಿಸುವಿಕೆ ಬೇಕು. ಅದನ್ನು ಅವರೇ ಈಗ ಪ್ರಾಸ್ತಾವಿಕ ನುಡಿಗಳಲ್ಲಿ ಹೇಳಿದಾಗೆ 36ನೇ ಇಸ್ವಿಯಲ್ಲಿ ಸ್ಥಾಪಿತಗೊಂಡು ಇವತ್ತಿಗೂ ಕೂಡ ಎಲ್ಲ ಕಡೆ ಗ್ರಾಮೀಣ, ನಗರ, ಬಡವರು, ಶ್ರೀಮಂತರು, ಹೆಣ್ಮಕ್ಳು, ಗಂಡ್ಮಕ್ಳು, ಆ ಥರ ಯಾವುದೇ ಭೇದ ಇಲ್ಲಾರ್ದೆ ಒಂದು ಆಧ್ಯಾತ್ಮಿಕ ಶಿಕ್ಷಣವನ್ನು, ಮತ್ತು ಅದ್ರ ಹೆಸರು ನೋಡಿ ರಾಜಯೋಗ ಅಂತ. ಅದು ಎಲ್ಲರೂ ಈಗ ರಾಜ ಅಂದರೆ ನಾವು ಯಾರೋ ಒಬ್ಬರು ಇರ್ತಾರೆ, ಬೇರೆಯವರ ಆಳ್ವಿಕೆ ನಾವು ಮಾಡ್ಕೊಳ್ತಿರ್ತೀವಿ, ಈ ಥರ ಒಂದು ಪರಿಕಲ್ಪನೆ ನಮ್ಮೆಲ್ಲರ ಮನಸ್ಸಲ್ಲಿದೆ. ಆದರೆ ಈ ಈಶ್ವರಿ ವಿಶ್ವವಿದ್ಯಾಲಯದ ರಾಜಯೋಗನ ಎಲ್ಲರೂ ಕಲಿಬಹುದು, ಅದಕ್ಕೆ ಯಾವುದೇ ರೀತಿಯ ಭೇದ ಭಾವ ಇಲ್ಲ. ಅದು ಬೇರೆಯವ್ರಿಗೆ ಒಂಥರ ಮೆಡಿಟೇಷನ್ನು, ನಮಗೊಂಥರ, ನಿಮ್ಗೊಂಥರ, ಇನ್ನೊಬ್ರಿಗೊಂಥರ ಕೊಡಲ್ಲ. ನೀವು ಎಷ್ಟು ಪಡ್ಕೊಳ್ತೀರೋ ಅದು ನಿಮಗೆ ಬಿಟ್ಟ ವಿಚಾರ. ಯಾಕೆಂದರೆ ಅದರ ದಾರಿಯನ್ನು ಅವರು ತೋರಿಸ್ಕೊಡ್ತಾರೆ. ಆ ದಾರಿಯನ್ನು ಸರಿಯಾಗಿ ಸವಸಿ ನಾವು ಏನು ನಮ್ಮ ಗುರಿ ಇದೆ ಅಥವಾ ನಮಗೇನು ಸಿಕ್ಕಬೇಕು ಅಂತ ನಮಗೆ ಇದೆ, ಅದನ್ನು ನಾವು ಪಡ್ಕೊಳ್ಳೋದು ನಮಗೆ ಬಿಟ್ಟಿದ್ದು, ನಮ್ಮ ಶಕ್ತ್ಯಾನುಸಾರ. ಕೆಲವರು ಹೂವು ಕೊಡ್ತಾರೆ, ಕೆಲವರು ಚಿನ್ನದ ಹೂವು ಕೊಡ್ಬೋದು. ಈಗ ಭಗವಂತನಿಗೆ ಅರ್ಪಣೆ ಮಾಡುವಾಗ ಅಂದರೆ ಅವರವರ ಯೋಗ್ಯತಾನುಸಾರ, ಅರ್ಹತೆಯನುಸಾರ ಏನು ಮಾಡ್ತಾರೆ, ಅದೇ ರೀತಿ ಒಂದು ಆಧ್ಯಾತ್ಮಿಕ ಶಿಕ್ಷಣವನ್ನು ಕೂಡ ಪ್ರಾಥಮಿಕವಾಗಿ ಕೊಡ್ತಾ ಅದರಲ್ಲೇ ಮುಂದುವರೆದು ಒಂದು ಮನಸ್ಸಿನ ಶಾಂತಿ ನೆಮ್ಮದಿ ಅಂತ ಪಡೆದಾಗ ಅದಕ್ಕಿಂತ ಮಿಗಿಲಾದ್ದು ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಯಾವುದೇ ವೃತ್ತಿಯಲ್ಲಿರಲಿ, ಯಾವುದೇ ಅಂತಸ್ತವರಿರಲಿ, ನೆಮ್ಮದಿ ಶಾಂತಿ ಇಲ್ಲ ಅಂತ ಅಂದಾಗ ಅದಕ್ಕೆ ಯಾವ ಮಹತ್ವನೂ ಅವ್ರ ಬದುಕಿಗಿರೋದಿಲ್ಲ. ಅಂತಹ ಒಂದು ಶಾಂತಿ, ನೆಮ್ಮದಿ, ಒಂದು ನಿರಾಳತೆಯನ್ನು ಕೊಡುವ ನಿಟ್ಟಿನಲ್ಲಿ ರಾಜಯೋಗ ಸಾಮಾನ್ಯರಿಗೆ, ಜನಸಾಮಾನ್ಯರಿಗೆ ಒಂದು ಅತ್ಯಂತ ಉತ್ತಮವಾದ ಒಂದು ವಿಧಾನ. ಅದನ್ನು ನಾವು ದೈನಂದಿನ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ, ಅದು ಏನು ಸಮಾರಂಭಗಳಲ್ಲಿ, ಸಭೆಗಳಲ್ಲಿ ಅಥವಾ ಒಂದು ವಿಧಿ ವಿಧಾನಗಳಲ್ಲಿ ಅಂತ ಒಂದು ನಿರ್ದಿಷ್ಟಪಡಿಸದೆ ನಾವು ಪ್ರತಿದಿನ ಅದನ್ನು ಅಳವಡಿಸ್ಕೊಂಡ್ರೆ ನಮ್ಮ ಬದುಕಿಗೆ ಒಂದು ತಾಳ್ಮೆ, ನಿಸುರತೆ. ಈಗ ನೋಡಿ, ಈಗ ಅವರೆಲ್ಲರನ್ನೂ ನೋಡಿದಾಗ ನಮ್ಗೆ ಏನು ಅನ್ಸುತ್ತೆ, ಒಂದು ಶಾಂತಿ ಭಾವ ನಮ್ಗೆ ಅರಿವಿಲ್ಲದೆ ಮೂಡುತ್ತೆ, ನಮ್ಗೆ ಯಾಕೆ ಹಂಗಿರೋಕ್ಕಾಗಲ್ಲ ಅಂತ. ಅಂದರೆ ಅವ್ರು ಸಾಧನೆ ಮಾಡಿರ್ತಾರೆ, ಅವ್ರು ಮತ್ತು ಪ್ರತಿದಿನ ಅದನ್ನೇ ಅಳವಡಿಸ್ಕೊಂಡಿರ್ತಾರೆ. ಅದಕ್ಕೆ ಅಂತಲೇ ಇಲ್ಲ, ಅವ್ರ ಬದುಕನ್ನೇ ಆ ರೀತಿ ಟ್ಯೂನ್ ಮಾಡ್ಕೊಂಡಿರ್ತಾರೆ. ನಮಗೂ ಅಷ್ಟು ಸಾಧ್ಯ ಆಗಲಿಲ್ಲ ಅಂದರೂ ಕೂಡ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾಡಿಕೊಂಡ್ರೆ ನಮ್ಮ ಬದುಕಿಗೂ ಒಂದು ತಾಳ್ಮೆ, ಸಮಾಧಾನ, ಆಮೇಲೆ ಬದುಕನ್ನು ನೋಡುವ ವಿಧಾನ. ಈಗೇನು ಈರ್ಷ್ಯೆ, ಅಸೂಯೆ ಅಥವಾ ಕೋಪ, ದ್ವೇಷ ಇಂಥ ಒಂದು ಭಾವನೆಗಳನ್ನು ಹತ್ತಿಕ್ಕಿ ಒಂದು ಧನಾತ್ಮಕ ಭಾವನೆಗಳನ್ನು ನಾವು ಹೆಂಗೆ ನಮ್ಮ ಮನಸ್ಸಿಗೆ ತಂದುಕೊಂಡು ನಮ್ಮ ಬದುಕನ್ನು ಮತ್ತು ನಮ್ಮ ಸುತ್ತಮುತ್ತಲಿನವರ ಬದುಕನ್ನು ಹಸನು ಮಾಡ್ಬೋದು. ಈಗ ನಾವೆಲ್ಲರೂ ಚೆನ್ನಾಗಿದ್ದಾಗ ದೇಶ ತಂತಾನೇ ಸಮಾಧಾನ, ಶಾಂತಿ, ಅಭಿವೃದ್ಧಿ ಎಲ್ಲ ಆಗುತ್ತೆ. ದೇಶ ಅಂದರೆ ಅದು ಒಂದು ಇದಲ್ಲ, ಏನು ಮಾತಾಡಲ್ಲ. ನಾವು ಮಾತಾಡಿದ್ರೆ ದೇಶ ಮಾತಾಡುತ್ತೆ, ನಾವು ಸುಮ್ಮನೆ ಇದ್ದರೆ ದೇಶ ಸುಮ್ಮನೆ ಇರುತ್ತೆ. ನಾವೆಲ್ಲರೂ ಸೇರಿನೇ ದೇಶ. ಭಾರತದ ಜನಗಳಾದ ನಾವು, ಪ್ರಜೆಗಳಾದ ನಾವು ಅಂತ ನಮ್ಮ ಸಂವಿಧಾನ ಹೇಳುತ್ತೆ. ಅಂದರೆ ಜನರು ಏನಿದೀವೋ ಅದೇ ದೇಶ. ಆ ಜನ ಹೆಂಗಿರ್ತೀವಿ ಹಂಗೆ ದೇಶ ಇರ್ತದೆ. ನಾವೀಗ ನೋಡಿ, ಜಪಾನಿ ಜನರು ಅಂದಾಗ ನಮಗೆ ಜಪಾನ್ ದೇಶ ಅಂದಾಗ ಕಾರ್ಯಕ್ಷಮತೆ ನೆನಪಾಗುತ್ತೆ, ಸಮಯ ಪ್ರಜ್ಞೆ ನೆನಪಾಗುತ್ತೆ. ಯಾಕೆಂದರೆ ಅಲ್ಲಿ ಜನರು ಅದನ್ನು ಅವರ ಜೀವನದಲ್ಲೇ ಅಳವಡಿಸ್ಕೊಂಡಿದ್ದಾರೆ. ಇಲ್ಲಿಂದ ಜಪಾನ್ಗೆ ಹೋಗಿ ಬಂದವ್ರನ್ನ ಕೇಳಿ ಅಥವಾ ಅವ್ರ ಬಗ್ಗೆ ಓದಿದಾಗ ಗೊತ್ತಾಗತ್ತೆ, ಗಡಿಯಾರದಷ್ಟೇ ಅವರು ನಿಖರ ಮತ್ತು ಶ್ರಮಜೀವಿಗಳು, ಸಮಯ ಪ್ರಜ್ಞೆ. ಆ ದೇಶ ಜಪಾನ್ ದೇಶ ಅಂದರೆ ನಮ್ಗೆ ಯಾಕದು ನೆನಪಾಗುತ್ತೆ? ಹಾಗೆ ನಾವು ಕೂಡ ನಮ್ಮ ಈಗ ಭಾರತೀಯರು ಅಂದರೆ ಆಧ್ಯಾತ್ಮ ಅಥವಾ ಋಷಿಮುನಿಗಳು ಅನ್ನುವ ಒಂದು ಕಲ್ಪನೆ ಪಾಶ್ಚಾತ್ಯರಿಗೆ ಇರ್ತದೆ ಅಲ್ವಾ? ಅದೇ ಥರ ಅಂಥ ಒಂದು ಮನೋಭೂಮಿಕೆಯನ್ನು ಸಿದ್ಧಪಡಿಸುವ ಕೆಲಸವನ್ನು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಯಾವತ್ತೂ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ Bagalkot ಲ್ಲೂ ಕೂಡ ಅಂಥದ್ದೇ ಕೆಲಸವನ್ನು ಎಷ್ಟು ವರ್ಷದಿಂದ ಇದೆ 40 ವರ್ಷಗಳಿಂದ ಸುದೀರ್ಘ ಅವಧಿ ಸಾವಿರಾರು ಜನರ ಬದುಕನ್ನು ಬದಲಿಸಿದೆ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂದರೆ ಎಷ್ಟೊಂದು ಜನ ಈಗ ಕೆಲವರು ಹರೆಯದ ವಯಸ್ಸಲ್ಲಿ ಇದರ ಸಂಪರ್ಕಕ್ಕೆ ಬರ್ಬೋದು, ಕೆಲವರು ಮಧ್ಯ ವಯಸ್ಸಲ್ಲಿ ಬರ್ಬೋದು, ಕೆಲವರು ವೃದ್ಧಾಪ್ಯ ಬಂದಾಗ ಮಾಡ್ಬೋದು. ಬಟ್ ಇದಕ್ಕೆ ನನ್ನ ಪ್ರಕಾರ ಯಾವುದೇ ವಯೋಮಿತಿ ಇಲ್ಲ. ವಿದ್ಯಾರ್ಥಿ ಜೀವನದಲ್ಲೇ ನಾವು ಈ ಥರದ್ದನ್ನು ಅಳವಡಿಸ್ಕೊಂಡಾಗ ನಮ್ಮ ಬದುಕಿಗೆ ಇನ್ನೊಂದಷ್ಟು ಮೌಲ್ಯ ಬರುತ್ತೆ. ಯಾವುದನ್ನೇ ನೋಡೋಕ್ಕೂ ಅಥವಾ ಯಾವುದಕ್ಕೆ ಪ್ರತಿಕ್ರಿಯೆ ಕೊಡೋದಕ್ಕೂ ಇಂಥದ್ದೊಂದು ಶಿಕ್ಷಣ ಇದ್ದಾಗ ಅದು ತೂಕ ಇರುತ್ತೆ.
ಈಗ ಕಡಿಮೆ ತಿಳಿದವ್ರು ಜಾಸ್ತಿ ಮಾತಾಡ್ತಾರೆ, ಹೆಚ್ಚು ತಿಳಿದವ್ರು ಕಡಿಮೆ ಮಾತಾಡ್ತಾರೆ. ಯಾಕೆ ಅಂದರೆ ಅವ್ರು ತಿಳ್ಕೊಂಡಿರ್ತಾರೆ ಮಾತಿನ ಮಹತ್ವ ಮತ್ತು ಮೌನವಾಗಿರುವುದರ ಮಹತ್ವ, ಇವೆಲ್ಲವುಗಳನ್ನು ಒಂದು ಬದುಕಿಗೆ ಕಲಿಸ್ಕೊಡುವಂಥ ಶಿಕ್ಷಣ ಆಗಿರೋದ್ರಿಂದ ನನ್ನ ಪ್ರಕಾರ ಒಂದು ಆಧ್ಯಾತ್ಮಿಕ ಅಲ್ಲದೆ ಅದಕ್ಕೂ ಮಿಗಿಲಾಗಿ ಇವತ್ತಿನ ಬದುಕಿಗೆ ಹೊಂದಿಕೊಳ್ಳುವಂತೆ ನಾವು ಇದನ್ನು ಅಳವಡಿಸ್ಕೋಬಹುದು. ಆ ನಿಟ್ಟಿನಲ್ಲಿ ಇವರ ಸೇವೆ ಎಲ್ಲ ಕಡೆ ಮುಂದುವರಿಲಿ ಅಂತ ಆಶಿಸ್ತಾ, ಮುಂದುವರೆದು ಸಂವಿಧಾನ ದಿನವನ್ನು ಕೂಡ ಅಧಿಕೃತವಾಗಿ ಅವರ ಆವರಣದಲ್ಲಿ ಆಚರಿಸ್ತಿರೋದಕ್ಕೆ ನಾನು ಅತ್ಯಂತ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸರ್ಕಾರದ ಪರವಾಗಿ ಮತ್ತು ಜಿಲ್ಲಾಡಳಿತದ ಪರವಾಗಿ ನೀಡ್ತೀನಿ. ಯಾಕೆಂದರೆ ನಾನು ಮುಂಚೆನೇ ಹೇಳಿದೆ, ಭಾರತ ಸಂವಿಧಾನದ ಆತ್ಮ ಇರೋದೇ ಸ್ವಾತಂತ್ರ್ಯ, ಸಮಾನತೆ, ಸೋದರತೆ. ಆ ಮೂರು ಮೌಲ್ಯಗಳನ್ನೇ ಈ ಒಂದು ಸಂಘಟನೆ ಕೂಡ ಜನರಿಗೆ ಪಸರಿಸ್ತಿದೆ. ಅಂದರೆ ಇಂಡೈರೆಕ್ಟಾಗಿ, ಪರೋಕ್ಷವಾಗಿ ಅದರದೇ ಮೌಲ್ಯಗಳನ್ನು ನಾವು ಮುಂದುವರಿಸ್ತಿದ್ದೀವಿ ಅಂತ. ಆ ನಿಟ್ಟಿನಲ್ಲಿ ವಿಶ್ವವಿದ್ಯಾಲಯದ ಎಲ್ಲ ಒಂದು ಆಶಯಗಳಿಗೆ, ಅದರ ಕೆಲಸಗಳಿಗೆ ಶುಭವನ್ನು ಹೇಳ್ತಾ, ನಿಮ್ಮ ಜೊತೆ ನನ್ನ ಸಮಯವನ್ನು ಇವತ್ತು ಬೆಳಗ್ಗೆ ಕಳೆಯೋಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ಆಯೋಜಕರಿಗೆ ನನ್ನ ಧನ್ಯವಾದಗಳು ಮತ್ತು ಕೃತಜ್ಞತೆಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸಹೋದರಿಯರಿಗೆ. ನಾವು Bagalkot ಗೆ ಅವರು ಬಂದಾಗಿನಿಂದ ನಮ್ಮ ಸೇವಾ ಕೇಂದ್ರಕ್ಕೆ ಕರೀತಾ ಇದ್ದೀವಿ, ಆ ಸಮಯ ಒದಗಿರಲಿಲ್ಲ. ಆದರೆ ಇವತ್ತು ಆ ಒಂದು ಸುಸಮಯ ಒದಗಿ ಬಂದಿದೆ. ನಮಗೆ ಮಹಿಳಾ ಅಧಿಕಾರಿಗಳು ಅಂದರೆ ಇನ್ನೂ ಹೆಚ್ಚು ಪ್ರೀತಿ, ಯಾಕಂದರೆ ನಮ್ಮವರೇ ಅಂತ. ಇಲ್ಲ, ಅಣ್ಣಂದ್ರೆ ತಪ್ಪು ತಿಳ್ಕೊಂಡ್ರು ಚಿಂತೆ ಇಲ್ಲ, ಯಾಕಂದರೆ ಬಹಳ ಸಮಯದಿಂದ ಹೇಳ್ತಾ ಇದ್ರು, ಹಿಂದಿನ ಕಾಲದಲ್ಲಿ ಹೇಳ್ತಿದ್ರು ಹೆಣ್ಮಕ್ಳ ಬುದ್ಧಿ ಮೊಳಕಾಲು ಕೆಳಗೆ ಅಂತ. ಅದು ಸತ್ಯನೇ ಇದೆ. ಬುದ್ಧಿ ತಲೆಯಿಂದ ಇರ್ತದೆ, ತಲೆಯಿಂದ ಕೆಳಗೆ ಅಂತಂದರೆ ಮೊಳಕಾಲು ಕೆಳಗೆ ಅಂದರೆ ಗಂಡ ಅಣ್ಣಂದ್ರಕ್ಕಿಂತನೂ ಅಕ್ಕಂದ್ರ ಬುದ್ಧಿ ಹೆಚ್ಚಿದೆ. ಅದಕ್ಕೆ ಯಾವ ಮನೆಯಲ್ಲಿ ಒಬ್ಬ ಸಮರ್ಥ ಮಹಿಳೆ ಇರ್ತಾಳೋ ಆ ಮನೆ ಮನೆ ಆಗ್ತದೆ. ಯಾವ ಸಮಾಜದಲ್ಲಿ ಸಮರ್ಥ ಮಹಿಳೆ ಇರ್ತಾರೋ ಅದು ಸುಂದರ ಆಗ್ತದೆ. ಯಾವ ದೇಶದಲ್ಲಿ ಯಾವುದು ಸಮರ್ಥ ಮಾತೆಯರಿರ್ತಾರೋ ಆ ದೇಶನೂ ಕೂಡ ಸಮರ್ಥ ದೇಶ ಆಗ್ತದೆ ಅನ್ನೋದಕ್ಕೆ ಈ ಭಾರತ ದೇಶವೇ ಒಂದು ಉದಾಹರಣೆ. ಭಾರತಕ್ಕೆ ಹೇಳಾಗ್ತದೆ, ಈ ಭಾರತಕ್ಕೆ ತಾಯಿ ಭೂಮಿ, ಮಾತೃಭೂಮಿ ಅಂತ ಹೇಳಾಗ್ತದೆ. ಯಾಕಂದರೆ ಭಾರತದಲ್ಲಿ ಎಲ್ಲ ಧರ್ಮದವರಿಗೂ, ಎಲ್ಲ ಮತದವರಿಗೂ, ಎಲ್ಲ ಪಂಥದವರಿಗೂ, ಎಲ್ಲ ದೇಶದವರಿಗೂ, ಎಲ್ಲ ವೇಷದವರಿಗೂ, ಎಲ್ಲ ಸಂಸ್ಕೃತಿಯವರಿಗೂ, ಎಲ್ಲ ಸಂಪ್ರದಾಯದವರಿಗೂ ಸಮಾನವಾಗಿ ಅವಕಾಶ ಕೊಟ್ಟಿರುವಂತಹ ಒಂದೇ ಒಂದು ದೇಶ ವಿಶ್ವದಲ್ಲಿ ಅಂದರೆ ಅದು ಭಾರತ ದೇಶ. ಅದಕ್ಕೆ ಭಾರತ ದೇಶಕ್ಕೆ ಮಾತೃಭೂಮಿ ಅಂತ ಹೇಳಲಾಗ್ತದೆ. ಅದೇ ಒಂದು ಲಕ್ಷ್ಯವನ್ನು ಇಟ್ಟುಕೊಂಡು ಈಶ್ವರೀಯ ವಿಶ್ವವಿದ್ಯಾಲಯನೂ ಕೂಡ ಸಹೋದರಿಯವರು ಹೇಳಿರುವಂತೆ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವದ ಒಂದು ಆ ಅಡಿಪಾಯದ ಮೇಲೆ ಈ ಒಂದು ಸೇವೆ ಅನ್ನುವಂಥದ್ದು ಮಾಡಲಾಗ್ತಾ ಇದೆ. ಆದ್ದರಿಂದ ನಾವು ಬಹಳ ದಿನಗಳಿಂದ ಬರಬೇಕು ಅಂತ ಆಸೆ ಇಟ್ಟುಕೊಂಡಿದ್ದೀವಿ. ಆ ಆಸೆ ಇವತ್ತು ಪೂರ್ಣ ಆಯಿತು. ಆದರೆ ನಾವು ಇನ್ನೊಂದು ಮಾತನ್ನು ಅವರಿಗೆ ವಿನಂತಿ ಮಾಡ್ಕೊಳ್ತೇವೆ, ಮೇಲಿಂದ ಮೇಲೆ ಅವರು ನಮ್ಮ ಕಾರ್ಯಕ್ರಮಗಳಿಗೆ ಬರಬೇಕು ಅಂತ ನಾವು ಕೇಳ್ಕೊಳ್ತೇವೆ. ಯಾಕಂದರೆ ಕೆಲಸದ ಒತ್ತಡ ಇರ್ತದೆ, ಅವ್ರ ಜವಾಬ್ದಾರಿ, ಅವ್ರ ಕೆಲಸದ ಒತ್ತಡ ಅರ್ಥ ಮಾಡ್ಕೊಳ್ತೇವೆ. ಆದರೂ ಕೂಡ ಮಧ್ಯದಲ್ಲಿ ಮತ್ತೆ ಬರಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ. ಅದ್ರ ಜೊತೆಗೆ ಇನ್ನೊಂದು ವಿನಂತಿ ತಮ್ಮಲ್ಲಿ ಮಾಡ್ಕೊಳ್ಳೋದು ಏನು ಅಂತಂದರೆ, ಈಗ ಪ್ರಾಥಮಿಕ ಶಾಲೆ ಶಿಕ್ಷಕರ ಟ್ರೈನಿಂಗ್ ಇರ್ತದೆ. ಆ ಟ್ರೈನಿಂಗ್ ಸಮಯದಲ್ಲಿ ರಾಜಯೋಗ ಮೆಡಿಟೇಷನ್ ಹೇಗೆ ಮಾಡೋದು ಅನ್ನೋದನ್ನು ಅವರಿಗೆ ತಿಳಿಸಿಕೊಟ್ಟಾಗ ಅವ್ರು ಎಷ್ಟೆಲ್ಲ ಮಕ್ಕಳಿಗೂ, ನಾವು ಮಕ್ಕಳಿಗೆ ಒಬ್ಬೊಬ್ಬರಿಗೆ ಪ್ರತಿಯೊಂದು ಶಾಲೆಗೆ ಹೋಗ್ತೀವಿ ಅಂತಂದರೆ ಆ ಕಷ್ಟ ಆಗ್ತದೆ. ಆದರೆ ಶಿಕ್ಷಕರಿಗೇ ಆ ಒಂದು ತರಬೇತಿ ಕೊಟ್ಟಾಗ ಅವ್ರ ಮಕ್ಕಳಿಗೂ ಕಲಿಸ್ತಾರೆ. ಅದರಿಂದ ಸಮಾಜದಲ್ಲಿ ಎಷ್ಟೋ ಶಾಂತಿ ಸುವ್ಯವಸ್ಥೆ ನೆಲೆಸ್ತದೆ. ಆಂತರಿಕವಾಗಿರುವಂಥ ಆತ್ಮದ ಬಲವನ್ನು ಬೆಳೆಸ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಯಾಕಂದರೆ ಯಲ್ಲಾಪುರದಲ್ಲಿ ಟೀಚರ್ಸ್ಗಾಗನೇ ಟ್ರೈನಿಂಗ್ ಮೊದಲಿತ್ತು, ಮೈಸೂರಲ್ಲಿತ್ತು, ಬೇರೆ ಬೇರೆ ಕಾಸರಗೋಡಲ್ಲಿತ್ತು, ಬೇರೆ ಬೇರೆ ಕಡೆಗೆ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೇ ಈ ಒಂದು ಶಿಕ್ಷಣ ಕ್ಷೇತ್ರದಿಂದ ಡೆಪ್ಯೂಟ್ ಮಾಡ್ತಿದ್ರು. ಆ ಟ್ರೈನಿಂಗ್ ಟೀಚರ್ಸ್ಗಾಗೆ ಇರ್ತಿತ್ತು. ಕಾರಣಗಳಿಂದ ಇವತ್ತು ಆ ಒಂದು ತರಬೇತಿ ಸ್ಥಗಿತ ಆಗಿದೆ. ಆದ್ದರಿಂದ ತಾವು ಶಿಕ್ಷಕರಿಗಾಗಿಯೇ ಆ ಒಂದು ಟ್ರೈನಿಂಗ್ ಇರ್ತದೆ, ತಾವೇ ಆಯೋಜಿಸಿರ್ತೀರಿ ಸರ್ಕಾರದಿಂದ. ಅದರಲ್ಲಿ ನಮಗೆ ಒಂದು ಅವಧಿಯನ್ನು ಕೊಟ್ರಿ ಅಂತಂದರೆ ನಾವು ಅಲ್ಲಿ ಆ ಒಂದು ತರಬೇತಿಯನ್ನು ಅವರಿಗೆ ಕೊಟ್ಟಾಗ ಮಕ್ಕಳಿಗೆ ಈ ಒಂದು ರಾಜಯೋಗದ ಶಿಕ್ಷಣ, ಸಮಾನತೆಯ ಶಿಕ್ಷಣ, ನೀತಿ ಚಾರಿತ್ರ್ಯದ ಶಿಕ್ಷಣ ಕೊಡೋದಕ್ಕೆ ಇನ್ನೂ ಇನ್ನೂ ಅನುಕೂಲ ಆಗ್ತದೆ. ಆದ್ದರಿಂದ ಈ ಅವಕಾಶ ತಾವು ನಮಗೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ.